ಉತ್ತರ ಪ್ರದೇಶದ ಭಯೋತ್ಪಾದನಾ ನಿಗ್ರಹ ದಳವು ಏಪ್ರಿಲ್ 3ರಂದು ಭಾರತ-ನೇಪಾಳ ಗಡಿಯ ಮೂಲಕ ಅಕ್ರಮವಾಗಿ ಭಾರತವನ್ನು ಪ್ರವೇಶಿಸುತ್ತಿದ್ದ ಮೂವರು ಭಯೋತ್ಪಾದಕರನ್ನು ಬಂಧಿಸಿದೆ. ಈ ಭಯೋತ್ಪಾದಕರು ನಕಲಿ ದಾಖಲೆಗಳೊಂದಿಗೆ ಭಾರತಕ್ಕೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದ್ದರು ಮತ್ತು ಇವರಿಗೆ ಪಾಕಿಸ್ತಾನದ ಐಎಸ್ಐ ಸಹಾಯ ಮಾಡುತ್ತಿದೆ. ಇವರನ್ನು ಬಂಧಿಸುವ ಮೂಲಕ ಉತ್ತರ ಪ್ರದೇಶದ ಎಟಿಎಸ್ ಭಯೋತ್ಪಾದನೆಯ ಸಂಚೊಂದನ್ನು ತಪ್ಪಿಸಿದೆ. ಕೆಲವಾರು ದಿನಗಳಿಂದ ಇಂಟೆಲಿಜೆನ್ಸ್ ಮಾಹಿತಿ ಸ್ವೀಕರಿಸಿದ ನಂತರ ಈ ಕ್ರಮ ತೆಗೆದುಕೊಳ್ಳಲಾಗಿದೆ. ಉತ್ತರ ಪ್ರದೇಶದ ಪೊಲೀಸ್ ಪತ್ರಿಕಾ ಪ್ರಕಟಣೆಯ ಪ್ರಕಾರ, ಈ ಭಯೋತ್ಪಾದಕರು ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸುವ ಉದ್ದೇಶ ಹೊಂದಿದ್ದರು. ಬಂಧಿತ ಉಗ್ರರನ್ನು ಮೊಹಮ್ಮದ್ ಅಲ್ತಾಫ್ ಭಟ್, ಸೈಯದ್ ಗಜ್ನೀರ್ ಮತ್ತು ನಾಸರ್ ಅಲಿ ಎಂದು ಗುರುತಿಸಲಾಗಿದೆ. ಬಂಧಿತ ಮೂವರು ಭಯೋತ್ಪಾದಕರ ಪೈಕಿ ಒಬ್ಬ ಮುಜಫರಾಬಾದ್ನಲ್ಲಿರುವ ಹಿಜ್ಬುಲ್ ಮುಜಾಹಿದೀನ್ ಶಿಬಿರದಲ್ಲಿ ತರಬೇತಿ ಪಡೆದಿದ್ದಾನೆ. ಈ ಭಯೋತ್ಪಾದಕರಿಂದ 2 ಸೆಲ್ ಫೋನ್ಗಳು, ನಕಲಿ ಪಾಸ್ಪೋರ್ಟ್ಗಳು, ಆಧಾರ್ ಕಾರ್ಡ್ಗಳು ಮತ್ತು ವಿದೇಶಿ ಕರೆನ್ಸಿ ಸೇರಿದಂತೆ ಹಲವಾರು ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ.